ಸುಮಾರು ಇಪ್ಪತ್ತೈದು ವರ್ಷದ ಸುಂದರ ವಿಧವೆ ಮಹಿಳೆ ತನ್ನ ನಾಲ್ಕು ವರ್ಷದ ಮಗನೊಂದಿಗೆ ಡೆಲ್ಲಿಗೆ ಹೋಗಲೆಂದು ಸ್ಟೇಷನ್ನಲ್ಲಿ ಕುಳಿತು ರೈಲಿಗಾಗಿ ಎದುರು ನೋಡುತ್ತಿದ್ದಳು. ರೈಲು ಬಂದಿತು, ಆದರೆ ತುಂಬ ರಶ್ ಇರುವ ಕಾರಣದಿಂದ ಮಗುವಿಗೆ ರೈಲ್ ಹತ್ತಲು ತುಂಬ ಕಷ್ಟವಾಗುತ್ತದೆ. ಆಕೆ ತುಂಬ ಕಂಗಾಲಾಗಿದ್ದಳು. ಗಂಡನ ಮರಣದ ನಂತರ ಒಬ್ಬಂಟಿಯಾದ ಈಕೆ ಗಂಡ ಕೆಲಸ ಮಾಡುತ್ತಿರುವ ಕಂಪನಿಯಿಂದ ಸ್ವಲ್ಪ ಹಣ ಬರಬೇಕಾಗಿತ್ತು. ಅದೇ ಕೆಲಸದ ಮೇಲೆ ದೆಹಲಿಗೆ ಹೊರಟಿದ್ದಳು. ಈಗ ಈ ರಶ್ ಹೋಗುವುದಕ್ಕೆ ಆಗುತ್ತದೋ ಇಲ್ಲವೋ ಎಂದು ತುಂಬ ಚಿಂತೆಗೀಡಾಗಿದ್ದಳು. ಇಷ್ಟರಲ್ಲಿ ಒಬ್ಬ ವ್ಯಕ್ತಿ ಆಕೆಗೆ ಸಹಾಯ ಮಾಡಲು ಮುಂದೆ ಬರುತ್ತಾನೆ. ಆ ವ್ಯಕ್ತಿ ಯಾರು? ಆ ವ್ಯಕ್ತಿ ನಿಜವಾಗಿಯೂ ಈಕೆಗೆ ಸಹಾಯ ಮಾಡುತ್ತಾನಾ ಅಥವಾ ಮಾಯಾ ಮಾತುಗಳನ್ನಾಡುವ ಮೋಸಗಾರನಾಗಿದ್ದನಾ ಎಂದು ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇದೊಂದು ಹಾರ್ಟ್ ಟಚಿಂಗ್ ಸ್ಟೋರಿ. ಆದ್ದರಿಂದ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕೊನೆಯಲ್ಲಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವೇನಾದರೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ಉತ್ತರ ಪ್ರದೇಶದ ಗೋರಖ್ಪುರ ಸ್ಟೇಷನ್ನಿಂದ ಈ ಕತೆ ಶುರುವಾಗುತ್ತದೆ. ಇಪ್ಪತ್ತೈದು ವರ್ಷದ ಸಂಗೀತ ಎಂಬಾಕೆಗೆ ಆ ಭಗವಂತನು ಸೌಂದರ್ಯದ ಜೊತೆಗೆ ಅಮಾಯಕತೆಯನ್ನು ಪ್ರಸಾದಿಸಿದನು. ಆಕೆಗೆ ನಾಲ್ಕು ವರ್ಷದ ಮಗನಿದ್ದಾನೆ. ಆದರೆ ದುರದೃಷ್ಟವಶ ಆ ಭಗವಂತನು ಆಕೆಗೆ ಸುಖಕರ ಜೀವನ ಪ್ರಸಾದಿಸಲಿಲ್ಲ. ಮದುವೆಯಾದ ಕೆಲವೇ ವರ್ಷಗಳಲ್ಲಿ ಆಕೆ ವಿಧವೆಯಾಗಿದ್ದಳು. ಇನ್ನು ಮೊದಲೇ ಹೇಳಿದಂತೆ ಬರುತ್ತೋ ಇಲ್ಲವೋ ಗೊತ್ತಿಲ್ಲ, ಭರವಸೆ ಇಲ್ಲದ ಹಣಕ್ಕೋಸ್ಕರ ದೆಹಲಿಗೆ ಹೊರಟಿದ್ದಾಳೆ. ಸಂಗೀತ ಬಟ್ಟೆಗಳಿರುವ ಒಂದು ಬ್ಯಾಗ್, ಕುಡಿಯಲು ನೀರು ಮತ್ತು ನಾಲ್ಕು ವರ್ಷದ ಮಗನನ್ನು ಬಿಟ್ಟರೆ ಆಕೆಯ ಬಳಿ ಮತ್ತೇನೂ ಇಲ್ಲ. ರೈಲಿಗಾಗಿ ಸ್ಟೇಷನ್ನಲ್ಲಿ ತುಂಬ ಸಮಯ ಕಾಯುತ್ತಿದ್ದಾಳೆ. ಇನ್ನು ರೈಲ್ವೆ ಸ್ಟೇಷನ್ನಲ್ಲಿ ನೋಡಿದ ಆಟೋ ಸಾಮಾನುಗಳನ್ನು ಕೊಡಿಸು ಎಂದು ಮಗ ಉದಯ್ ಹಠ ಮಾಡುತ್ತಿದ್ದನು. ಆದರೆ ಆಕೆಯ ಬಳಿ ಸಾಕಷ್ಟು ಹಣವಿಲ್ಲ. ಆದ್ದರಿಂದ ಪದೇ ಪದೇ ಮಗನನ್ನು ಗದರಿಸುತ್ತಿದ್ದಳು. ಮಕ್ಕಳು ಮಕ್ಕಳೇ ಅಲ್ಲವೇ, ಎಲ್ಲಿ ಕೇಳುತ್ತಾರೆ? ಗದರಿಸಿದರೂ ಕೂಡ ಅಳುತ್ತಲೇ ಇರುತ್ತಿದ್ದನು ಉದಯ್. ಅಲ್ಲಿಂದ ಒಬ್ಬ ವ್ಯಕ್ತಿ ಇವರಿಬ್ಬರನ್ನು ತುಂಬ ಸಮಯದಿಂದ ಗಮನಿಸುತ್ತಿದ್ದನು. ಆತನ ಹೆಸರು ಸೂರಜ್. ಬಹುಶಃ ಆಕೆಯ ಬಳಿ ಹಣವಿಲ್ಲ ಎಂಬ ವಿಷಯ ಸೂರಜ್ಗೆ ಅರ್ಥವಾಗಿರಬಹುದು. ಆ ಮಗುವಿನ ಹಠವನ್ನು ನೋಡಿ ಒಂದು ಚಿಪ್ಸ್ ಪ್ಯಾಕೆಟ್ ತಂದು ಆ ಬಾಲಕನಿಗೆ ನೀಡಿದನು. ಆಗ ಆ ಮಗು ಅಳು ನಿಲ್ಲಿಸಿ ಸಂತೋಷದಿಂದ ತಿನ್ನಲು ಪ್ರಾರಂಭಿಸಿದನು. ಮಗುವಿನ ತಾಯಿ ಬೇಡ ಎನ್ನುತ್ತಾಳೆ. ಆಗ ಸೂರಜ್ ಚಿಕ್ಕ ಮಗು ಅಲ್ಲವೇ, ಪರವಾಗಿಲ್ಲ ಬಿಡಿ ಎಂದು ಹೇಳಿ ಮಗುವಿಗೆ ಇನ್ನೂ ಏನಾದರೂ ಬೇಕಾ ಮಗು ಎಂದು ಕೇಳುತ್ತಾನೆ. ಅವನು ಹ್ಞೂ ಎಂದು ತಲೆ ಅಲ್ಲಾಡಿಸಿದನು. ಆಗ ಸೂರಜ್ ಮತ್ತೆ ಅಂಗಡಿಗೆ ಹೋಗಿ ಇನ್ನಷ್ಟು ಚಾಕ್ಲೇಟ್ಸ್, ಬಿಸ್ಕೆಟ್ ಮತ್ತು ಚಿಪ್ಸ್ಗಳನ್ನು ಖರೀದಿಸಿ ತಂದುಕೊಟ್ಟನು. ಅದನ್ನು ನೋಡಿದ ಸಂಗೀತ ಕೋಪಿಸಿಕೊಂಡು ಆ ವ್ಯಕ್ತಿಯ ಬಳಿ ಹೋಗಿ, ನಿಮ್ಮ ಕರುಣೆ ದಯೆ ನಮಗೆ ಬೇಕಾಗಿಲ್ಲ, ನೀವು ತಂದದ್ದನ್ನು ಹಿಂದಕ್ಕೆ ಪಡೆಯಿರಿ ಎನ್ನುತ್ತಾಳೆ. ಆಗ ಸೂರಜ್, ಉದಯ್ ಇನ್ನೂ ಚಿಕ್ಕವನು, ತುಂಬ ಹಠ ಮಾಡುತ್ತಾನೆ ಎಂದಾಗ ಸಂಗೀತ, ಮಕ್ಕಳೆಂದರೆ ಹಾಗೆ ಹಠ ಜಾಸ್ತಿಯೇ, ಹಾಗೆಂದು ಅವರು ಕೇಳಿದ್ದನ್ನೆಲ್ಲ ಕೊಡಿಸಲು ಸಾಧ್ಯವೇ ಎನ್ನುತ್ತಾಳೆ. ಅಯ್ಯೋ ಬಿಡಿ, ಮಗುವಲ್ಲವೇ, ಪರವಾಗಿಲ್ಲ ತಿನ್ನಲಿ ಎಂದು ಮಾತಿಗೆ ಮಾತು ಬೆಳೆದು ನೀವು ಎಲ್ಲಿಗೆ ಹೊರಟಿದ್ದೀರಿ ಎಂದು ಸೂರಜ್ ಕೇಳಿದನು.
ನಾವು ದೆಹಲಿಗೆ ಸಣ್ಣ ಕೆಲಸದ ಮೇಲೆ ಹೊರಟಿದ್ದೇನೆ. ನಿಮ್ಮ ಪ್ರಯಾಣ ಎಲ್ಲಿಯವರೆಗೂ ಎಂದು ಕೇಳಿದಳು. ಸಂಗೀತಾ, ಓ ನಾವು ಕೂಡ ದೆಹಲಿಗೆ ಹೊರಟಿದ್ದೇವೆ. ಈಗ ಬರಲಿರುವ ಟ್ರೈನಲ್ಲಿ ಹೋಗುತ್ತೇನೆ. ಹಾಗಾದರೆ ಎಲ್ಲರೂ ಒಟ್ಟಿಗೆ ಪ್ರಯಾಣ ಮುಂದುವರಿಸೋಣ ಎಂದು ಉದಯ್ನನ್ನು ಎತ್ತಿಕೊಂಡು ಆಕೆಯನ್ನು ಜೊತೆಗೆ ಕರೆದುಕೊಂಡು ಹೋದನು. ಸೂರಜ್ ಎಸಿ ಕೋಚ್ನಲ್ಲಿ ಸೀಟ್ ರಿಸರ್ವೇಶನ್ ಮಾಡಿಸಿದ್ದನು. ಎಷ್ಟು ತಣ್ಣಗಿದೆ ಇಲ್ಲಿ ಎಂದು ಸಂಗೀತಾ ಕೇಳಿದಾಗ, ಇದು ಎಸಿ ಕೋಚ್, ನಿಮಗೆ ಗೊತ್ತಿಲ್ಲವೇ? ನೀವು ಇದುವರೆಗೂ ಎಸಿ ಕೋಚ್ನಲ್ಲಿ ಹೋಗಿಲ್ಲವೇ ಎಂದು ಸೂರಜ್ ಹೇಳಿದನು. ಆಗ ಸಂಗೀತಾ, ರೈಲಿನಲ್ಲಿ ಇದೇ ಮೊದಲ ಬಾರಿಗೆ ಪ್ರಯಾಣ. ಎಸಿ ಕೋಚ್ ಈ ರೀತಿ ಇರುತ್ತೆಂದು ಕೇಳಿದ್ದೇನೆ, ಆದರೆ ಇದೇ ಮೊದಲ ಬಾರಿಗೆ ನೋಡುತ್ತಿದ್ದೇನೆ ಎಂದಳು. ಆನಂತರ ಇಬ್ಬರು ಒಂದೇ ಸೀಟಿನಲ್ಲಿ ಕುಳಿತುಕೊಂಡರು. ಏಕೆಂದರೆ ಸೀಟ್ ಕೇವಲ ಆತನು ಮಾತ್ರ ಬುಕ್ ಮಾಡಿದನು. ಸಂಗೀತಾ ಜನರಲ್ ಟಿಕೆಟ್ ತೆಗೆದುಕೊಂಡಿದ್ದಳು. ಇನ್ನು ಆ ಬೋಗಿಯಲ್ಲಿದ್ದವರೆಲ್ಲರೂ ಇವರನ್ನೇ ನೋಡಿ ಯಾರಿರಬಹುದು ಎಂದು ಗುಸುಗುಸು ಮಾತನಾಡುತ್ತಿದ್ದಾರೆ. ಏಕೆಂದರೆ ಇವರಿಬ್ಬರು ಒಂದೇ ವಯಸ್ಸಿನವರಂತೆ ಗಂಡ ಹೆಂಡತಿಯರ ಹಾಗೆ ಕಾಣುತ್ತಾರೆ. ಆದರೆ ಸಂಗೀತಾ ವಿಧವೆ ಇರಬಹುದು ಎಂದು ಆಕೆಯನ್ನು ನೋಡಿದರೆ ಸುಲಭವಾಗಿ ಅರ್ಥವಾಗುತ್ತಿತ್ತು. ಇನ್ನು ರೈಲು ಮುಂದಕ್ಕೆ ಸಾಗಿತ್ತು. ಸ್ವಲ್ಪ ಸಮಯದ ನಂತರ ಊಟ ಮುಗಿದ ಬಳಿಕ ಸಂಗೀತಾ ಸೂರಜ್ನನ್ನು ಕುರಿತು ನೀವಿನ್ನು ಮಲಗಿ ಎನ್ನುತ್ತಾಳೆ. ಅಷ್ಟರಲ್ಲಿ ಟಿಟಿ ಬಂದು ಟಿಕೆಟ್ ಕೇಳುತ್ತಾರೆ. ಸಂಗೀತಾ ಜನರಲ್ ಟಿಕೆಟ್ ತೋರಿಸುತ್ತಿದ್ದಂತೆ ಟಿಟಿ ಸರ್ಗೆ ಕೋಪ ಬರುತ್ತದೆ. ಇದು ಯಾವ ಟಿಕೆಟ್ ಎಂದು ಗೊತ್ತಾ? ಈ ಟಿಕೆಟಿಂದ ಎಸಿ ಕೋಚ್ಗೆ ಹೇಗೆ ಬಂದೆ ಎಂದರು. ಆಗ ಸೂರಜ್ ಮಾತನಾಡುತ್ತಾ, ಸರ್ ಆಕೆಗೂ ಒಂದು ಸೀಟ್ ನೀಡಿ ಎಂದು ನಿಗದಿ ಪಡಿಸಿದ ಫೈನ್ ಕಟ್ಟುತ್ತಾನೆ. ಆಗ ಟಿಟಿ ಸರ್ ಸರಿ ಯಾವುದಾದರೂ ಸೀಟ್ ನೋಡುತ್ತೇನೆ ಎಂದು ಹೇಳಿ ಅಲ್ಲಿಂದ ಮುಂದೆ ಹೊರಟು ಹೋಗುತ್ತಾರೆ. ಆಗ ಸಂಗೀತಾ, ನಮ್ಮಿಂದ ನಿಮಗೆಷ್ಟು ತೊಂದರೆ, ಈ ಟಿಟಿಗಳು ದುಡ್ಡು ದೋಚಲೆಂದೇ ಇರುತ್ತಾರೆ ಎಂದಳು. ಆಗ ಸೂರಜ್, ಇಲ್ಲ ಅವರೇನು ದೋಚುವುದಿಲ್ಲ. ಅದು ಗೌರ್ಮೆಂಟ್ ರೂಲ್ ಎಂದು ನಗುತ್ತಾನೆ. ಆ ಬಳಿಕ ನೀನು ಉದಯ್ ಜೊತೆ ಸೀಟ್ನಲ್ಲಿ ಮಲಗು, ಟಿಟಿ ಸೀಟ್ ಕೊಟ್ಟ ಬಳಿಕ ನೋಡೋಣ ಎನ್ನುತ್ತಾನೆ. ಸೂರಜ್ ಅದೇ ಪ್ರಕಾರ ಸಂಗೀತಾ ಮಲಗುತ್ತಾಳೆ. ಆದರೆ ನಿದ್ದೆ ಬರುತ್ತಿಲ್ಲ. ಎದ್ದು ಕುಳಿತು ಸೂರಜ್ ಕುಳಿತಿರುವುದನ್ನು ನೋಡಿ ನೀವು ಮಲಗಿ ಎಂದಳು. ಆಗ ಸೂರಜ್ ನನಗೂ ನಿದ್ದೆ ಬರುತ್ತಿಲ್ಲ ಎಂದು ಹೇಳಿದನು. ಆನಂತರ ಇಬ್ಬರು ಮಾತಿಗೆ ಇಳಿದರು. ನೀವು ದೆಹಲಿಯಲ್ಲಿ ಏನು ಕೆಲಸ ಮಾಡುತ್ತೀರಿ ಎಂದು ಸಂಗೀತಾ ಕೇಳಿದಾಗ, ನಾನೊಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನೀವು ಯಾವ ಕೆಲಸದ ಮೇಲೆ ದೆಹಲಿಗೆ ಹೋಗುತ್ತಿದ್ದೀರಾ? ನಿಮ್ಮ ಸಂಬಂಧಿಕರು ಇದ್ದಾರಾ ಎಂದು ಸೂರಜ್ ಕೇಳಿದನು. ಆಗ ಸಂಗೀತಾ, ಇಲ್ಲ, ನನ್ನ ಸಂಬಂಧಿಕರಿಲ್ಲ. ನನ್ನ ಗಂಡ ಸಾಯುವ ಮೊದಲು ದೆಹಲಿಯಲ್ಲಿ ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಆ ಕಂಪನಿಯಿಂದ ನನ್ನ ಗಂಡನಿಗೆ ಸಂಬಂಧಿಸಿದ ಸ್ವಲ್ಪ ಹಣ ಬರಬೇಕು. ಅದನ್ನು ತೆಗೆದುಕೊಳ್ಳಲು ದೆಹಲಿಗೆ ಹೋಗುತ್ತಿದ್ದೇನೆ ಎಂದು ಸಂಗೀತಾ ಹೇಳಿದಳು. ಹೌದಾ, ನಿಮ್ಮ ಪತಿಗೆ ಏನಾಯಿತು, ಏಕೆ ಸತ್ತು ಹೋದರು ಎಂದು ಕೇಳಿದನು. ಆತನು ಹೆಚ್ಚಾಗಿ ಕುಡಿಯುತ್ತಿದ್ದನು. ಕುಡಿತಕ್ಕೆ ದಾಸನಾದ ಆತನು ಒಂದು ದಿನ ರಸ್ತೆ ಅಪಘಾತದಲ್ಲಿ ಮರಣ ಹೊಂದಿದನು ಎಂದು ದುಃಖದಿಂದಲೇ ಹೇಳಿದಳು. ಆಗ ಸೂರಜ್, ಕ್ಷಮಿಸಿ, ಹೀಗಾಗಬಾರ್ದಿತ್ತು. ತುಂಬ ದುಃಖಭರಿತವಾದ ವಿಷಯವಿದು. ಆದರೆ ಇದೆಲ್ಲ ನಡೆದು ಎಷ್ಟು ದಿನಗಳಾಯಿತು? ಆ ಕಂಪನಿಯವರೇ ನಿಮಗೆ ಹಣ ನೀಡುತ್ತೇವೆಂದು ಹೇಳಿದ್ದಾರಾ ಎಂದು ಕೇಳಿದನು.
ಹೌದು, ನನ್ನ ಗಂಡ ಸತ್ತ ಮೊದಮೊದಲು ಬನ್ನಿ ಹಣ ಕೊಡುತ್ತೇವೆ ಎಂದು ಹೇಳುತ್ತಿದ್ದರು. ಆದರೆ ತಕ್ಷಣಕ್ಕೆ ಹೋಗಲು ಸಾಧ್ಯವಾಗಿರಲಿಲ್ಲ. ಆದರೆ ಈಗ ಅವರು ತುಂಬ ದಿನಗಳಿಂದ ನನ್ನ ಕರೆ ಸ್ವೀಕರಿಸುತ್ತಿಲ್ಲ. ಬಹುಶಃ ನನ್ನ ನಂಬರ್ ಬ್ಲಾಕ್ ಮಾಡಿರಬಹುದು. ಆದರೆ ಈಗ ನನಗೆ ದುಡ್ಡಿನ ಅವಶ್ಯಕತೆ ತುಂಬ ಇದೆ. ಅದರಿಂದ ಆ ಭಗವಂತನ ಮೇಲೆ ನಂಬಿಕೆ ಇಟ್ಟು ನೇರವಾಗಿ ಕಂಪನಿಯ ಬಳಿ ಹೊರಟಿದ್ದೇನೆ ಎಂದು ಹೇಳಿದಳು ಸಂಗೀತ. ಆಗ ಸೂರಜ್ ಸರಿ, ಉಳಿದದ್ದನ್ನು ಬೆಳಿಗ್ಗೆ ಮಾತನಾಡೋಣ, ತುಂಬ ಲೇಟ್ ಆಯಿತು, ನೀವು ಮಲಗಿ ಎಂದನು. ನೀವು ಕೂಡ ಮಲಗಿ, ನಿದ್ದೆ ತಾನಾಗಿಯೇ ಬರುತ್ತೆಂದು ಸಂಗೀತ ನಿದ್ದೆಗೆ ಜಾರಿದಳು. ಒಂದೇ ಸೀಟಿನಲ್ಲಿ ಮೂರು ಜನ ನಿದ್ದೆಯಲ್ಲಿದ್ದ ಸಂಗೀತಾಳ ಪಕ್ಕಕ್ಕೆ ಕಾಲಿರಿಸಿ ಸೂರಜ್ ಕೂಡ ನಿದ್ದೆ ಮಾಡಿದನು. ಸಂಗೀತ ಆತನ ಸಹಾಯವನ್ನು ನೆನೆಸಿಕೊಂಡು ಆತನ ಕಾಲುಗಳನ್ನು ಧನ್ಯತಾ ಭಾವದಿಂದ ನೋಡುತ್ತಾ ನಿದ್ದೆಗೆ ಜಾರಿದಳು. ಇನ್ನು ಬೆಳಕಾಯಿತು. ಅವರು ದೆಹಲಿ ಸೇರಿದರು. ಆದರೆ ಎಲ್ಲೋ ಒಂದು ಮೂಲೆಯಲ್ಲಿ ಅವರಿಬ್ಬರ ಮನಸ್ಸು ಒಂದಾದಂತೆ ಅನಿಸುತ್ತಿತ್ತು. ನೀವು ಎಲ್ಲಿಗೆ ಹೋಗಬೇಕು ಎಂದು ಸೂರಜ್ ಕೇಳಿದಾಗ ನಾವು ಈ ಅಡ್ರೆಸ್ಗೆ ಹೋಗಬೇಕೆಂದು ಒಂದು ಕಾರ್ಡ್ ತೋರಿಸುತ್ತಾಳೆ ಸಂಗೀತ. ಅದನ್ನು ನೋಡಿದ ಸೂರಜ್, ಹೋ, ಇದು ನೋಯಿಡಾ ಕಂಪನಿಯ ಬ್ರಾಂಚ್ ಆಫೀಸ್ ಅಡ್ರೆಸ್, ಅಲ್ಲಿಗೆ ನೀವು ಹೇಗೆ ಹೋಗುತ್ತೀರಾ ಎಂದು ಕೇಳಿದನು. ಯಾರನ್ನಾದರೂ ಸಹಾಯ ಕೇಳುತ್ತಾ ಹೋಗುತ್ತೇನೆಂದು ಸಂಗೀತ ಹೇಳಿದಾಗ, ಇದು ಈ ದೆಹಲಿಯಲ್ಲಿ ಅಷ್ಟು ಸುಲಭವಲ್ಲ, ನಾನೇ ನಿಮ್ಮನ್ನ ಅಲ್ಲಿಗೆ ಕರೆದೊಯ್ಯುತ್ತೇನೆ ಬನ್ನಿ ಎಂದನು. ಆಗ ಸಂಗೀತಾಳ ಕಣ್ಣಲ್ಲಿ ನೀರಾಡಿದವು. ಆಕೆ ತುಂಬ ಭಾವೋದ್ವೇಗಕ್ಕೆ ಒಳಗಾಗಿ, ನೀವು ನನಗೆ ಮಾಡುತ್ತಿರುವ ಸಹಾಯಕ್ಕೆ ನಾನು ಜೀವನ ಪೂರ್ತಿ ನಿಮಗೆ ಚಿರಋಣಿಯಾಗಿರುತ್ತೇನೆ. ನನಗೆ ಆ ಕಂಪನಿ ಕಡೆಯಿಂದ ಹಣ ಬಂದರೆ ನಿಮಗೂ ಕೊಡುತ್ತೇನೆ ಎಂದು ಹೇಳಿದಳು. ಆಗ ಸೂರಜ್, ಹಣದ ವಿಷಯ ಮಾತಾಡಬೇಡಿ, ನೀವು ಹಣದ ಬಗ್ಗೆ ಮಾತನಾಡಿದರೆ ನಾನು ನಿಮ್ಮನ್ನು ಎಲ್ಲಿಗೂ ಕರೆದುಕೊಂಡು ಹೋಗುವುದಿಲ್ಲ ಎನ್ನುತ್ತಾನೆ. ಆಗ ಸಂಗೀತ ಸ್ವಾರಿ ಕೇಳಿದ ಬಳಿಕ ಆ ಇಬ್ಬರು ಉದಯನೊಂದಿಗೆ ಕಂಪನಿಗೆ ಹೋಗುತ್ತಾರೆ. ಕಂಪನಿಯಲ್ಲಿ ಎಲ್ಲವನ್ನು ವಿಚಾರಿಸಿದ ಬಳಿಕ ಅವರು ಹೇಳಿದ ಹೇಳಿಕೆಗಳು ಸಂಗೀತಾಗೆ ಶಾಕ್ ಆಗಿತ್ತು. ಏಕೆಂದರೆ ಆ ಕಂಪನಿಯ ಮ್ಯಾನೇಜ್ಮೆಂಟ್ ಏನು ಹೇಳಿದ್ದಾರೆಂದರೆ, ಹಣಕ್ಕೆ ನಾಮಿನಿಯಾಗಿ ನಿಮ್ಮ ಗಂಡ ತನ್ನ ತಂದೆಯ ಹೆಸರು ಬರೆದಿದ್ದಾರೆಂದು. ಆದ್ದರಿಂದ ಆತನ ಹಣ ಸುಮಾರು ಎಪ್ಪತ್ತು ಸಾವಿರ ಅವರ ತಂದೆ ಅಂದರೆ ನಿಮ್ಮ ಮಾವನವರಿಗೆ ಕೊಡುತ್ತೇವೆ, ನೀವು ಆತನ ಪತ್ನಿಯಾದರೂ ಕೂಡ ನಿಮಗೆ ಕೊಡಲಾಗುವುದಿಲ್ಲ ಎನ್ನುತ್ತಾರೆ. ಆ ಮಾತುಗಳನ್ನು ಕೇಳಿದ ಸಂಗೀತ ಶಾಕ್ ಆಗಿದ್ದಳು. ಆನಂತರ ಸೂರಜ್, ನಿಮಗೆ ಮದುವೆಯಾಗಿ ಎಷ್ಟು ದಿನಗಳಾದವು, ಎಷ್ಟು ವರ್ಷದಿಂದ ನಿಮ್ಮ ಗಂಡ ಇಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎಂದು ಕೇಳಿದಾಗ, ನಮಗೆ ಮದುವೆಯಾಗಿ ಆರು ವರ್ಷವಾಯಿತೆಂದು, ಮದುವೆಗೂ ಮೊದಲೇ ಎರಡು ಮೂರು ವರ್ಷಗಳಿಂದಲೂ ನನ್ನ ಗಂಡ ಈ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆಂದು ಹೇಳಿದಳು. ಸಂಗೀತ, ಹೌದಾ, ಹಾಗಾದರೆ ನಿಮಗೆ ಈ ಹಣ ಬರುವುದಿಲ್ಲ. ನೀವು ಒಂದು ಕೆಲಸ ಮಾಡಿ, ನಿಮ್ಮ ಮಾವನವರಿಗೆ ಕರೆ ಮಾಡಿ ಇಲ್ಲಿಗೆ ಬರಲು ಹೇಳಿ. ನೀವು ಕನಿಷ್ಠ ಪಕ್ಷ ನಿಮ್ಮ ಅತ್ತೆಯವರ ಜೊತೆ ಇಲ್ಲಿಗೆ ಬರಬೇಕಾಗಿತ್ತು ಎನ್ನುತ್ತಾನೆ. ಆಗ ಸಂಗೀತ ಮಾತನಾಡುತ್ತಾ, ಇಲ್ಲ, ಅತ್ತೆ ಮನೆಯಲ್ಲಿ ನನ್ನನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ. ನನ್ನ ಪತಿ ಸತ್ತ ನಂತರ ನನಗೆ ಅಲ್ಲಿ ಜಾಗವಿಲ್ಲ. ಆದ್ದರಿಂದ ಈ ಹಣ ಬಂದರೆ ನನ್ನ ಮಗನ ಭವಿಷ್ಯತ್ತಿಗಾಗಿ ಸ್ವಲ್ಪ ಹಣ ಮತ್ತು ನಾನು ಯಾವುದಾದರೂ ಒಂದು ಚಿಕ್ಕ ಅಂಗಡಿ ಇಟ್ಟುಕೊಂಡು ಮಗನನ್ನು ಸಾಕುತ್ತಾ ಜೀವನ ನಡೆಸಬೇಕೆಂದುಕೊಂಡಿದ್ದೆ. ಆದರೆ ಈಗ ಇವರು ನೋಡಿದರೆ ಹೀಗೆ ಹೇಳುತ್ತಿದ್ದಾರೆ, ಇದನ್ನು ನಾನು ಅಸಲು ಊಹಿಸಿರಲಿಲ್ಲ ಎನ್ನುತ್ತಾಳೆ. ಆ ಬಳಿಕ ಸಂಗೀತ ತನ್ನ ಮಾವನವರಿಗೆ ಕರೆ ಮಾಡಿ ನಡೆದ ವಿಷಯವನ್ನೆಲ್ಲ ಹೇಳುತ್ತಾಳೆ. ಅದಕ್ಕೆ ಒಪ್ಪಿದ ಮಾವ ಅಲ್ಲೇ ಇರು, ಎರಡು ಮೂರು ದಿನಗಳೊಳಗೆ ಅಲ್ಲಿಗೆ ಬರುತ್ತೇನೆ ಎಂದರು. ಇನ್ನು ಸೂರಜ್ ಸಂಗೀತಾಳನ್ನ ಕುರಿತು, ಈಗ ಮೂರು ದಿನಗಳವರೆಗೆ ನೀವು ಎಲ್ಲಿರ್ತೀರಾ ಎಂದು ಕೇಳಿದನು. ಆಗ ಆಕೆ, ನನಗೆ ಏನು ಮಾಡಬೇಕೆಂದು ಅರ್ಥವಾಗುತ್ತಿಲ್ಲ, ಕೇವಲ ಸ್ವಲ್ಪ ಹಣ ಮಾತ್ರವೇ ನನ್ನ ಬಳಿ ಇದೆ, ಅದರಿಂದಲೇ ಬಂದು ಹೋಗಿಬಿಡೋಣ ಎಂದು ಹೇಳಿ ಬಂದೆ. ಇಲ್ಲಿ ನೋಡಿದರೆ ಹೀಗಾಯಿತು, ಈಗ ಏನು ಮಾಡುವುದೆಂದು ನನಗೆ ಅರ್ಥವಾಗುತ್ತಿಲ್ಲ ಎಂದು ತುಂಬ ಬೇಸರದಿಂದಲೇ ಹೇಳಿದಳು. ಆಗ ಸೂರಜ್, ನೀವೇನು ತಪ್ಪು ತಿಳಿಯುವುದಿಲ್ಲ ಎಂದರೆ ದಯಮಾಡಿ ನಮ್ಮ ಮನೆಗೆ ಬರಬಹುದು ಎಂದನು. ಹೋ, ಧಾರಾಳವಾಗಿ ಬರುತ್ತೇವೆ, ನಮಗೆ ಬೇರೆ ದಾರಿಯಿಲ್ಲ ಎಂದು ಸೂರಜ್ ಜೊತೆ ಹೋದರು ಸಂಗೀತ ಮತ್ತು ಆಕೆಯ ಮಗ. ಸೂರಜ್ಗೆ ದೆಹಲಿಯಲ್ಲಿ ಎರಡು ಅಂತಸ್ತಿನ ಮನೆಯಿದೆ. ಒಂದು ಅಂತಸ್ತು ಬಾಡಿಗೆಗೆ ನೀಡಿದ್ದಾನೆ. ಇನ್ನೊಂದರಲ್ಲಿ ಸೂರಜ್ ಇದ್ದನು. ಆದರೆ ಸೂರಜ್ ಈಗಾಗಲೇ ಒಂದು ತಿಂಗಳಿನಿಂದ ಮನೆಯಲ್ಲಿ ಇಲ್ಲದ ಕಾರಣದಿಂದ ಮನೆ ಸಂಪೂರ್ಣ ಧೂಳಿನಿಂದ ಕೂಡಿತ್ತು. ಮನೆಯೊಳಗೆ ಹೋದ ಬಳಿಕ, ನೀವು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ, ಅಷ್ಟರಲ್ಲಿ ನಾನು ಮನೆ ಕ್ಲೀನ್ ಮಾಡುತ್ತೇನೆ ಎಂದು ಸೂರಜ್ ಹೇಳಿದನು. ಆಗ ಸಂಗೀತ ಆತನ ಕೈಯಿಂದ ಪೊರಕೆಯನ್ನು ಕಿತ್ಕೊಂಡು, ಬಿಡಿ, ನೀವು ಸ್ನಾನ ಮಾಡಿ ಹೋಗಿ, ನಾನು ಕ್ಲೀನ್ ಮಾಡುತ್ತೇನೆ ಎಂದಳು. ಈ ರೀತಿ ಇಬ್ಬರ ನಡುವೆ ಚಿಕ್ಕ ಕೋಳಿ ಜಗಳವಾಯಿತು. ಕೊನೆಗೆ ಸಂಗೀತಾಳೆ ಮನೆ ಕ್ಲೀನ್ ಮಾಡುತ್ತಾಳೆ. ಇನ್ನು ಸ್ನಾನ ಮುಗಿದ ನಂತರ ಸೂರಜ್ ಹೊರಗಡೆಯಿಂದ ಊಟ ಪಾರ್ಸೆಲ್ ತಂದು ಎಲ್ಲರೂ ಊಟ ಮಾಡುತ್ತಾರೆ. ರಾತ್ರಿಯಾಯಿತು. ಸೂರಜ್ಗೆ ಒಂದೇ ಮಂಚವಿದ್ದುದರಿಂದ ಸೂರಜ್ ಉದಯ್ ಜೊತೆ ಮಲಗಿದನು. ಸಂಗೀತ ಕೆಳಗಡೆ ಚಾಪೆ ಮೇಲೆ ಮಲಗಿದಳು. ಉದಯ್ನನ್ನು ನಿದ್ದೆ ಮಾಡಿಸಿದ. ಇವರು ರಾತ್ರಿ ಹನ್ನೆರಡು ಆದರೂ ಇನ್ನೂ ತಮ್ಮಿಬ್ಬರ ಬಗ್ಗೆ ಮಾತನಾಡುತ್ತಲೇ ಇದ್ದರು. ಆ ಸಮಯದಲ್ಲಿ ಸಂಗೀತಾಳ ಗಂಡ ಕೆಲಸ ಮಾಡುತ್ತಿದ್ದ ಕಂಪನಿಯ ಮ್ಯಾನೇಜರ್ ಫೋನ್ ಕಾಲ್ ಬರುತ್ತದೆ. ಬೆಳಿಗ್ಗೆ ಅಷ್ಟೇ ಸಂಗೀತಾಳ ಫೋನ್ ನಂಬರ್ ಪಡೆದಿದ್ದ ಆತ. ಆಗ ಫೋನ್ ಮಾಡಿ, ಹೇಗಿದ್ದೀಯಾ ಸಂಗೀತ ಎಂದನು. ಸರ್, ನಾನು ಚೆನ್ನಾಗಿದ್ದೇನೆ, ಈ ಟೈಮಲ್ಲಿ ಫೋನ್ ಮಾಡಿದ್ದೀರಾ ಎಂದಳು. ಸಂಗೀತ, ನಿನಗೆ ಆ ಹಣ ಬರುವುದಿಲ್ಲ ಎಂದು ತಿಳಿದು ನನಗೆ ತುಂಬ ಬಾಧೆಯಾಯಿತು. ಆದರೆ ಚಿಂತೆ ಮಾಡಬೇಡ, ನಾನು ನಿನಗೆ ಸಹಾಯ ಮಾಡುತ್ತೇನೆ, ನೀನು ಅದಕ್ಕಿಂತಲೂ ಹೆಚ್ಚಾಗಿ ಹಣ ಸಂಪಾದಿಸಬಹುದು ಎನ್ನುತ್ತಾನೆ. ಮ್ಯಾನೇಜರ್ ಹೌದಾ, ಅದು ಹೇಗೆ ಎಂದು ಸಂಗೀತ ಕೇಳಿದಾಗ, ನಾನು ನಿನಗೆ ಒಳ್ಳೆಯ ಕೆಲಸ ಕೊಡಿಸುತ್ತೇನೆ, ಅದರಿಂದ ತುಂಬ ಹಣ ಬರುತ್ತದೆ ಎಂದನು. ಆಗ ಸಂಗೀತ, ಸರ್, ನಾನು ಹೆಚ್ಚಾಗಿ ಓದಿಲ್ಲ, ನೀವು ನನಗೆ ಯಾವ ಕೆಲಸ ಕೊಡಿಸುತ್ತೀರಾ ಎಂದಳು. ಓಯ್, ನೀನು ಪೊರಕೆಯಿಂದ ಸ್ವೀಪಿಂಗ್ ಮಾಡಿದರೆ ಸಾಕು, ಕೈ ತುಂಬ ಹಣ ಬರುತ್ತದೆ. ಇದು ಡೆಲ್ಲಿ, ಇಲ್ಲಿ ದುಡ್ಡು ಕೊಡುವವರಿಗೆ ಬರ ಇರುವುದಿಲ್ಲ. ಮೇಲಾಗಿ ನೀನು ತುಂಬ ಸುಂದರವಾಗಿದ್ದೀಯಾ. ಈ ದಿನ ಆಫೀಸಲ್ಲಿ ಹಣ ನಿನಗೆ ಬರುವುದಿಲ್ಲ ಎಂದು ತಿಳಿದು ನೀನು ಬಾಧೆ ಪಡುತ್ತಿರಬೇಕಾದರೆ ನನಗೆ ತುಂಬ ನೋವಾಯಿತು. ಎಷ್ಟು ನೋವಾಯಿತೆಂದರೆ ನಿನ್ನನ್ನು ತಬ್ಬಿಕೊಂಡು ಅಳಬೇಕು ಅನಿಸುತ್ತಿತ್ತು. ನಿನ್ನನ್ನು ನೋಡಿದಾಗಿನಿಂದಲೂ ನೀನು ನನ್ನ ಕಣ್ಣಲ್ಲೇ ಇದ್ದೀಯಾ ಎಂದನು. ಆಗ ಸಂಗೀತ, ಆ ಹಣ ನನಗೆ ಬಂದಿದ್ದರೆ ತುಂಬ ಚೆನ್ನಾಗಿತ್ತು. ನನಗೆ ಸಪೋರ್ಟ್ ಇರ್ತಿತ್ತು. ನನಗೆ ಈ ರೀತಿಯ ಕಷ್ಟಗಳು ಇರುತ್ತಿರಲಿಲ್ಲ ಎಂದು ಹೇಳಿದಳು. ಆಗ ಆತ, ನೋಡು ಸಂಗೀತ, ಆ ಹಣ ನಿನಗೆ ಬರುವುದಿಲ್ಲ ಎಂದು ನಮ್ಮ ಕಂಪನಿ ಅಕೌಂಟ್ ಮ್ಯಾನೇಜರ್ ಹೇಳಿದ್ದರಲ್ಲವೇ? ಆದರೂ ಕೂಡ ಆ ಹಣದ ಹಿಂದೆ ಏಕೆ ಓಡುತ್ತಿದ್ದೀಯಾ? ಅದಕ್ಕಿಂತಲೂ ಹೆಚ್ಚಿಗೆ ಸಂಪಾದಿಸಬಹುದು ಎಂದು ಹೇಳುತ್ತಿದ್ದೇನಲ್ಲ. ಆದ್ದರಿಂದ ಸ್ವಲ್ಪ ನಾನು ಹೇಳಿದ ವಿಷಯದ ಬಗ್ಗೆ ಆಲೋಚಿಸು. ಇದಕ್ಕೆ ಒಪ್ಪಿದರೆ ನಿನಗೆ ಯಾವುದೇ ರೀತಿಯ ಹಣದ ಕೊರತೆ ಇರುವುದಿಲ್ಲ ಎಂದು ಹೇಳಿದನು. ಹೌದು, ಮಧ್ಯಾಹ್ನ ನಿನ್ನ ಜೊತೆ ಬಂದಿದ್ದ ಆ ವ್ಯಕ್ತಿ ಯಾರು ಎಂದು ಕೇಳಿದನು ಮ್ಯಾನೇಜರ್. ನೋಡು ಸಂಗೀತ, ಈ ದೆಹಲಿಯಲ್ಲಿ ಯಾರನ್ನು ಕುರುಡಾಗಿ ನಂಬೇಡ. ಇಲ್ಲಿ ಸುಮಾರು ಜನ ಸುಳ್ಳು ಬುರುಕರಿದ್ದಾರೆ. ನಿನ್ನನ್ನು ಮಾರಿಬಿಡುತ್ತಾರೆ. ಮೋಸಗಾರರು ಹೆಚ್ಚಿದ್ದಾರೆ ಎನ್ನುತ್ತಾನೆ. ಆಗ ಸಂಗೀತ, ಸರ್, ನಿಮ್ಮ ಯಾವ ಮಾತುಗಳು ನನಗೆ ಸರಿಯಾಗಿ ಅರ್ಥವಾಗಲಿಲ್ಲ. ಈಗ ನನಗೆ ತುಂಬ ನಿದ್ದೆ ಬರುತ್ತಿದೆ. ನಾಳೆ ಮಾತನಾಡೋಣ ಬಿಡಿ ಎಂದು ಹೇಳಿದಳು. ಆ ಕಡೆಯಿಂದ ಮ್ಯಾನೇಜರ್, ಹೇ ಸಂಗೀತ, ನಿನ್ನನ್ನು ನೋಡಿದಾಗಿನಿಂದ ನನಗೆ ನಿದ್ದೆ ಬರುತ್ತಿಲ್ಲ. ನಿನ್ನ ಸಮಸ್ಯೆಯನ್ನು ನನ್ನ ಸಮಸ್ಯೆ ಎಂದು ಭಾವಿಸಿದ್ದೇನೆ. ಆದರೆ ನನ್ನ ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳದೆ ನಿದ್ದೆ ಬರುತ್ತಿದೆ ಎಂದು ಹೇಗೆ ಹೇಳುತ್ತೀಯಾ? ಇನ್ನು ಏನಾದರೂ ಮಾತನಾಡು, ನಿನ್ನ ಬಗ್ಗೆ ಹೇಳು ಪ್ಲೀಸ್ ಅನ್ನುತ್ತಿದ್ದಾನೆ. ಈಗಾಗಲೇ ಸಂಗೀತ ಫೋನ್ ಸ್ಪೀಕರಲ್ಲಿ ಮಾತನಾಡುತ್ತಿದ್ದಾಳೆ. ಇವರಿಬ್ಬರ ಈ ಸಂಭಾಷಣೆ ಸೂರಜ್ ಕೂಡ ಕೇಳಿಸಿಕೊಳ್ಳುತ್ತಿದ್ದಾನೆ. ಮ್ಯಾನೇಜರ್ ಮಾತುಗಳಿಗೆ ಸೂರಜ್ಗೆ ತುಂಬ ಕೋಪ ಬರುತ್ತದೆ. ತಕ್ಷಣವೇ ಸಂಗೀತ ಕೈಯಿಂದ ಫೋನ್ ಕಿತ್ತುಕೊಂಡು, ಅಣ್ಣ, ನೀವು ಏನು ಮಾತನಾಡುತ್ತಿದ್ದೀರಾ? ನಿಮ್ಮ ಮಾತಿನ ಅನುಸಾರ ನಿಮ್ಮ ಅಸೌಕರ್ಯಗಳನ್ನು ಮತ್ತು ಕಷ್ಟಗಳನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಈ ಸಮಯದಲ್ಲಿ ನೀವು ಹೀಗೆ ಮಾತನಾಡುವುದು ಸರಿಯಲ್ಲ. ಸಂಗೀತಾಳ ಜೊತೆ ನಾನಿದ್ದೇನೆ. ಏನಿದ್ದರೂ ನಾಳೆ ಮಾತನಾಡೋಣ ಎಂದನು. ಫೋನ್ನಲ್ಲಿ ಸೂರಜ್ನ ಮಾತುಗಳನ್ನು ಕೇಳಿದ ತಕ್ಷಣವೇ ಮ್ಯಾನೇಜರ್ ಫೋನ್ ಕಟ್ ಮಾಡುತ್ತಾನೆ. ಸಂಗೀತ ಅಳುತ್ತಿದ್ದಾಳೆ. ನಂತರ ಸಂಗೀತ ಹೇಳಿದಳು, ಆತನಿಗೆ ನನ್ನ ಮಗ ಕಾಣಿಸಲಿಲ್ಲ, ಆದರೆ ನಾನು ಕಾಣಿಸಿದ್ದೇನೆ. ನನ್ನ ದೇಹ ಕಾಣಿಸಿದೆ. ಆತನ ಉದ್ದೇಶ ನನಗೆ ಅರ್ಥವಾಗಿದೆ. ಈ ಸಮಾಜದಲ್ಲಿ ನನ್ನಂಥ ಒಂಟಿ ಹೆಣ್ಣಿನ ಜೀವನ ತುಂಬ ಕಷ್ಟ ಎಂದು ಜೋರಾಗಿ ಅಳುತ್ತಿದ್ದಾಳೆ. ಇನ್ನು ಮಾರನೇ ದಿನ ಮಾವನಿಗೆ ಕಾಲ್ ಮಾಡಿ, ಮಾವ ಯಾವಾಗ ಬರುತ್ತೀರಾ ಎಂದು ಕೇಳಿದಳು. ಬರುತ್ತೇನೆ, ಇನ್ನು ಎರಡು ಮೂರು ದಿನಗಳಾಗಬಹುದು ಎಂದರು. ಆದರೆ ಮಾವ ಈಗಾಗಲೇ ಪ್ರಯಾಣ ಬೆಳೆಸಿದ್ದರು. ನಾಲ್ಕು ದಿನಗಳಾದರೂ ಮಾವ ಬರಲೇ ಇಲ್ಲ. ಇನ್ನು ಆ ಕಡೆ ಮಾವ ಡೈರೆಕ್ಟಾಗಿ ಕಂಪನಿಯವರನ್ನು ಭೇಟಿಯಾಗಿ ಸೇರಬೇಕಾದ ಹಣ ತೆಗೆದುಕೊಂಡು ಸೊಸೆಯ ಬಗ್ಗೆ ಮತ್ತು ಮೊಮ್ಮಗನ ಬಗ್ಗೆ ಕಿಂಚಿತ್ತೂ ಯೋಚಿಸದೆ ಹೊರಟು ಹೋಗಿದ್ದರು. ಈ ವಿಷಯ ಕಂಪನಿಯವರ ಕಡೆಯಿಂದ ಸಂಗೀತಾಳಿಗೆ ತಿಳಿಯಿತು. ವಿಷಯ ತಿಳಿದ ಸಂಗೀತ ಮಾವನಿಗೆ ಕಾಲ್ ಮಾಡಿ, ಮಾವನವರೇ, ನೀವು ಅದು ಹೇಗೆ ಹಣ ತೆಗೆದುಕೊಂಡು ಹೊರಟು ಹೋದಿರಿ?
ಸೊಸೆ ಮತ್ತು ಮೊಮ್ಮಗನ ನೆನಪಾಗ್ಲಿಲ್ವೇ? ನಮ್ಮನ್ನು ಈ ತಿಳಿಯದ ನಗರದಲ್ಲಿ ಬಿಟ್ಟು ಹೋದಿರೇಕೆ ಎಂದು ಕೇಳಿದಳು. ಆಗ ಮಾವ, ಮಗನೇ ಇಲ್ಲ ಎಂದ್ಮೇಲೆ ಇನ್ಯಾವ ಸೊಸೆ, ನಿನ್ನ ಅಗತ್ಯ ನಮ್ಮ ಕುಟುಂಬಕ್ಕಿಲ್ಲ ಎನ್ನುತ್ತಿದ್ದರು. ಅಷ್ಟರಲ್ಲಿ ಸೂರಜ್ ಫೋನ್ ಕಿತ್ಕೊಂಡು, ಸೊಸೆ ಬೇಡವೆಂದರೆ ಬೇಡ, ಆದರೆ ಮೊಮ್ಮಗನಿದ್ದಾನಲ್ಲವೇ, ಅದು ಅರ್ಥವಾಗುತ್ತಿಲ್ಲವೇ ಎಂದು ಖಾರವಾಗಿ ಹೇಳಿದನು. ಆಗ ಆ ಕಡೆಯಿಂದ, ಯಾವ ಮೊಮ್ಮಗನೂ ಬೇಕಾಗಿಲ್ಲ, ನಮಗೆ ಮೊಮ್ಮಕ್ಕಳಿಗೆ ಕೊರತೆ ಇಲ್ಲ, ಈಗಾಗಲೇ ಇಲ್ಲಿ ಬೇಕಾದಷ್ಟು ಮಂದಿ ಇದ್ದಾರೆ, ಇನ್ನು ಮುಂದೆ ನನಗೆ ಕರೆ ಮಾಡಬೇಡಿ, ಈ ಹಣದಲ್ಲಿ ಒಂದೇ ಒಂದು ಬಿಡಿಗಾಸು ಕೂಡ ಕೊಡುವುದಿಲ್ಲ ಎಂದು ಹೇಳಿ ಫೋನ್ ಕಟ್ ಮಾಡುತ್ತಾರೆ. ಅದನ್ನು ಕೇಳಿದ ಸೂರಜ್ ನಂಬಲಾರದೆ ಹೋಗಿದ್ದನು. ಪ್ರಪಂಚದಲ್ಲಿ ಎಂತೆಂಥ ಜನರಿರುತ್ತಾರೆ ಎಂದು ಮನಸ್ಸಿನಲ್ಲೇ ಅಂದುಕೊಂಡನು. ಇನ್ನು ಸಂಗೀತ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಾಳೆ. ಆಕೆಯನ್ನು ಯಾವ ರೀತಿ ಸಮಾಧಾನ ಮಾಡಬೇಕೆಂದು ಸೂರಜ್ಗೆ ಅರ್ಥವಾಗುತ್ತಿಲ್ಲ. ನಾನೆಲ್ಲಿಗೆ ಹೋಗಲಿ, ಏನು ಮಾಡಲಿ ಭಗವಂತ, ನನ್ನ ಮಗನನ್ನು ಹೇಗೆ ಸಾಕಲಿ ಎಂದು ಗೋಳಾಡುತ್ತಿದ್ದಾಳೆ. ಸೂರಜ್ ಸಮಾಧಾನ ಮಾಡುತ್ತಾ, ಈ ಪ್ರಪಂಚವೇ ಹೀಗೆ, ಯಾರಿಗೆ ಯಾರೂ ಆಗುವುದಿಲ್ಲ, ನಾವೇ ಧೈರ್ಯದಿಂದ ಬದುಕಬೇಕು, ಚಿಂತಿಸಬೇಡ, ನಾನಿದ್ದೇನೆ ಎಂದು ಹೇಳುತ್ತಿದ್ದಾನೆ. ಆಕೆ ಸೂರಜ್ನ ಭುಜಕ್ಕೆ ಒರಗಿ ಅಳುತ್ತಿದ್ದಾಳೆ. ಸೂರಜಿನ ಭುಜವೆಲ್ಲವೂ ಆಕೆಯ ಕಣ್ಣೀರಿನಿಂದ ತೇವವಾಗಿದೆ. ಅಮ್ಮ ಅಳುವುದನ್ನು ನೋಡಿ ಉದಯ್ ಕೂಡ ಅಳುತ್ತಿದ್ದಾನೆ. ನೋಡು, ನೀನು ಅಳುತ್ತಿದ್ದರೆ ನಿನ್ನ ಮಗನೂ ಅಳುತ್ತಾನೆ, ಪ್ಲೀಸ್ ಅಳು ನಿಲ್ಲಿಸು, ನಿಧಾನವಾಗಿ ಮಾತನಾಡೋಣ, ಎಲ್ಲಕ್ಕೂ ಆ ಭಗವಂತ ದಾರಿ ತೋರಿಸುತ್ತಾನೆ, ದಯಮಾಡಿ ಈಗ ಅಳು ನಿಲ್ಲಿಸು ಎಂದು ಹೇಳುತ್ತಾನೆ ಸೂರಜ್. ತುಂಬ ಸಮಯದ ನಂತರ ಸಮಾಧಾನ ಮಾಡಿಕೊಂಡ ಸಂಗೀತ ತನ್ನ ಅತ್ತೆ ಮನೆಗೆ ಸಂಬಂಧಿಸಿದ ಕತೆ ಹೇಳಿದಳು. ತಂದೆ ತಾಯಿ ಇಲ್ಲದ ನನ್ನನ್ನು ನನ್ನ ಚಿಕ್ಕಮ್ಮ ಕುಡುಕನಿಗೆ ಕೊಟ್ಟು ಮದುವೆ ಮಾಡಿದಳು. ಆದರೆ ಮದುವೆಯಾದ ಸ್ವಲ್ಪ ದಿನಗಳು ಎಲ್ಲವೂ ಚೆನ್ನಾಗಿತ್ತು. ಆನಂತರ ಅಸಲಿ ವಿಷಯ ಬದಲಾದವು. ನನಗೆ ಸರಿಯಾಗಿ ಊಟ ತಿಂಡಿಯನ್ನು ಕೊಡುತ್ತಿರಲಿಲ್ಲ. ಬೇರೆ ದಾರಿ ಇಲ್ಲದೆ ಎಲ್ಲವನ್ನು ಸಹಿಸಿಕೊಂಡು ಅದೇ ಮನೆಯಲ್ಲಿರುತ್ತಿದ್ದೆ. ಆದರೆ ಆ ಭಗವಂತನಿಗೆ ಕಣ್ಣಿಲ್ಲ. ಮೊದಲೇ ತಂದೆ ತಾಯಿ ಇಲ್ಲದ ತಬ್ಬಲಿ ನಾನು. ಆ ನಂತರ ಕುಡುಕನಾದ ಗಂಡನನ್ನು ಕಿತ್ತುಕೊಂಡ. ಸಾಲದೆಂಬಂತೆ ಕರುಳ ಕುಡಿಯ ಭಾರವನ್ನು ನನ್ನ ಹೆಗಲೇರಿಸಿದ. ಆ ದೇವರಿಗೆ ಕರುಣೆಯಿಲ್ಲ ಎಂದು ಹಣೆಬರವನ್ನು ನಿಂದಿಸುತ್ತಾ ತುಂಬ ಅಳುತ್ತಿದ್ದಳು. ಪ್ರಯಾಣದ ನಿರಾಸೆ ಮತ್ತು ದುಃಖದಿಂದ ಬಳಲುತ್ತಿದ್ದ ಸಂಗೀತಾಳಿಗೆ ಜ್ವರ ಬಂದಿತು. ಔಷಧಿಗಳನ್ನು ತಂದು ಆರೈಕೆ ಮಾಡಿದ ಸೂರಜ್ ಸಂಗೀತಾಳನ್ನು ಸಮಾಧಾನ ಮಾಡುತ್ತಲೇ ಇದ್ದನು. ನಾನಿದ್ದೇನೆ, ನಾನು ನಿನ್ನನ್ನು ನೋಡಿಕೊಳ್ಳುತ್ತೇನೆ, ಅವರೊಂದಿಗೆ ಮಾತನಾಡಿ ನಿಮ್ಮ ಮನೆಗೆ ಕಳಿಸುವ ಎಲ್ಲ ವ್ಯವಸ್ಥೆ ಮಾಡುತ್ತೇನೆ ಎಂದು ಭರವಸೆ ನೀಡುತ್ತಿದ್ದನು. ಅದೇ ರೀತಿ ಹದಿನೈದು ದಿನಗಳು ಕಳೆದವು. ಸಂಗೀತ ನಿಧಾನವಾಗಿ ಚೇತರಿಸಿಕೊಂಡಳು. ಸಂಗೀತ ಅತ್ತೆ ಮನೆಯವರ ಯಾರೂ ಕೂಡ ಬರಲಿಲ್ಲ.
ಸಂಗೀತಾಳು ಕೂಡ ಹೋಗಲೇಬೇಕು ಎನ್ನಲಿಲ್ಲ. ಇನ್ನು ಸೂರಜ್ ಕೆಲಸಕ್ಕೆ ಹೊರಟು ಹೋಗುವ ಮೊದಲು ಮನೆ ಮೇಲೆ ಬಾಡಿಗೆಗೆ ಇರುವ ಮಹಿಳೆಯ ಬಳಿ ಹೋಗಿ ಸಂಗೀತಾಳ ವಿಷಯವನ್ನು ಹೇಳಿ ಕೆಳಗೆ ಬಂದಾಗ ಸುಖ ಸುಮ್ಮನೆ ಆಕೆಯ ಮನಸ್ಸನ್ನು ನೋಯಿಸಬೇಡಿ, ಸ್ವಲ್ಪ ಜಾಗ್ರತೆಯಿಂದ ನೋಡಿಕೊಳ್ಳಿ ಎಂದು ಹೇಳಿ ಆಫೀಸ್ಗೆ ಹೋಗುತ್ತಾನೆ. ಅದೇ ರೀತಿ ದಿನಗಳು ಉರುಳುತ್ತಿದ್ದವು. ಸಂಗೀತ ಮಗನನ್ನು ನೋಡಿಕೊಂಡು ಮನೆ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಸೂರಜ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಉದಯ್ ಕೂಡ ಯಾವುದೇ ಕೊರತೆ ಇಲ್ಲದೆ ಸಂತೋಷವಾಗಿ ಬೆಳೆಯುತ್ತಿದ್ದನು. ಇದೇ ರೀತಿ ಮೂರು ಜನ ತುಂಬ ಸಂತೋಷವಾಗಿದ್ದರು. ಸೂರಜ್ ಮತ್ತು ಉದಯ್ ಸ್ವಂತ ತಂದೆ ಮಗುವಿನ ಹಾಗೆ ಆಟವಾಡುತ್ತಿದ್ದರು. ನೋಡುಗರ ಕಣ್ಣಿಗೆ ಗಂಡ ಹೆಂಡತಿಯರ ಹಾಗೆ ಇದ್ದರು. ಒಟ್ಟಿಗೆ ಇದ್ದರು. ಆದರೆ ಅವರು ಗಂಡ ಹೆಂಡತಿಯರಲ್ಲ, ಬೇರೆ ಬೇರೆಯಾಗಿ ಮಲಗುತ್ತಿದ್ದರೂ ಕೂಡ ಅವರ ಮನಸ್ಸುಗಳು ಒಂದಾಗಿದ್ದವು. ಇಬ್ಬರ ಆಲೋಚನೆ ಒಂದೇ ರೀತಿಯಾಗಿರುತ್ತಿತ್ತು. ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರು. ಅದೇ ರೀತಿಯಾಗಿ ತಿಂಗಳುಗಳು ಕಳೆದಿದ್ದವು. ಒಂದು ದಿನ ಊಟದ ಬಳಿಕ ಮಲಗಲು ತಯಾರಿ ಮಾಡುತ್ತಿದ್ದರು. ಉದಯ್ನನ್ನು ಸೂರಜ್ ನಿದ್ದೆ ಮಾಡಿಸಿದನು. ಆಗ ಸಂಗೀತ ಸೂರಜ್ ಪಕ್ಕ ಕುಳಿತು, ನಮ್ಮನ್ನು ಮನೆಗೆ ಕಳಿಸಿಬಿಡಿ, ಈಗಾಗಲೇ ನಾವಿಬ್ಬರು ನಿಮಗೆ ಭಾರವಾಗಿದ್ದೇವೆ, ಇನ್ನು ಸಾಕು, ನಿಮಗೂ ಭವಿಷ್ಯವಿದೆ ಎಂದಳು. ಆಗ ಸೂರಜ್, ಏನಾಯಿತು, ಇಲ್ಲಿ ನಿಮಗೆ ಕಷ್ಟವಾಗುತ್ತಿದೆಯೇ, ಯಾರಾದರೂ ಏನಾದರೂ ಅಂದರಾ ಅಥವಾ ನನ್ನಿಂದ ನಿಮಗೆ ಬೇಸರವಾಯಿತಾ ಎಂದನು. ಆಗ ಸಂಗೀತ, ಛೇ, ಎಂತ ಮಾತನಾಡುತ್ತಿದ್ದೀರಾ, ನಮಗೆ ಯಾವುದೇ ರೀತಿಯ ತೊಂದರೆ ಇಲ್ಲ, ನಿಮ್ಮಿಂದ ಬೇಸರವೂ ಆಗಿಲ್ಲ. ಈಗಾಗಲೇ ಇಲ್ಲಿಗೆ ಬಂದು ತುಂಬ ದಿನಗಳಾಯಿತು, ಯಾವತ್ತೋ ಒಂದು ದಿನ ನಾವು ಹೋಗಬೇಕಲ್ಲವೇ ಎಂದು ಹೇಳಿದಳು. ನೀವು ಹೊರಟು ಹೋದರೆ ನಾನು ಹೇಗೆ ಇರಬಲ್ಲೆ ಎಂದನು ಸೂರಜ್. ಉದಯ್ನನ್ನು ಬಿಟ್ಟಿರಲಾರೆ ಎಂದನು. ನಿಮಗೆ ಗೊತ್ತಿಲ್ಲ, ಆದರೆ ನಾವು ಇಲ್ಲಿಂದ ಹೋದರೆ ನೀವಿಲ್ಲದಿದ್ದರೆ ಉದಯ್ ಕೂಡ ಇರಲಾರನು. ಅವನು ನಿಮ್ಮೊಂದಿಗೆ ತುಂಬ ಅನುಬಂಧ ಬೆಳೆಸಿಕೊಂಡಿದ್ದಾನೆ ಎನ್ನುತ್ತಾಳೆ ಸಂಗೀತ. ಹಾಗಾದರೆ ನೀವು ಬೆಳೆಸಿಕೊಳ್ಳಲಿಲ್ಲವೇ ನನ್ನ ಮೇಲೆ ಅನುಬಂಧ ಎಂದು ಚುಡಾಯಿಸಿದನು ಸೂರಜ್. ಆ ಮಾತು ಕೇಳುತ್ತಿದ್ದ ಹಾಗೆಯೇ ಸಂಗೀತಾಳಲ್ಲಿ ಏನು ತಿಳಿಯದ ಉತ್ಸಾಹ, ಕೆನ್ನೆಗಳು ಕೆಂಪಾಗಿದ್ದವು, ತುಟಿಗಳು ನಡುಗುತ್ತಿವೆ. ನಾನು ಕೂಡ ಹೋಗಲಾರೆ, ಏಕೆಂದರೆ ನೀವಿಲ್ಲದೆ ಬದುಕಲಾರೆ ಎಂದಳು ಪ್ರೀತಿಯಿಂದ. ಆಗ ಸೂರಜ್ ಕೂಡ ಕಣ್ಣರಳಿಸಿ ಸಂಗೀತಾಳ ಕೈ ಹಿಡಿದು, ಹೌದಾ, ನಿಜ ಹೇಳು, ನಾನಿಲ್ಲದೆ ನೀನು ಇರಲಾರೆಯಾ ಎಂದನು. ಆಗ ಸಂಗೀತ ತಲೆಯಾಡಿಸುತ್ತಾ ಹೌದು ಎಂದು ನಾಚಿಕೆಯಿಂದ ಕ್ಷಮಿಸಿ ಎಂದು ತಲೆ ತಗ್ಗಿಸಿದಳು. ಇದು ಸರಿಯೋ ತಪ್ಪೋ ಗೊತ್ತಿಲ್ಲ, ಆದರೆ ನಿಮ್ಮನ್ನು ಬಿಟ್ಟು ಇರಲಾರೆ ಎಂದಳು. ಆಗ ಸೂರಜ್, ನಾನು ಕೂಡ ನಿಮ್ಮನ್ನು ಬಿಟ್ಟು ಇರಲಾರೆ, ನಾವಿಬ್ಬರು ಮದುವೆಯಾಗೋಣವೇ ಎಂದನು. ಇಬ್ಬರು ಪ್ರೀತಿಯಿಂದ ಕಣ್ಣು ತುಂಬಿಕೊಂಡು ಒಬ್ಬರನ್ನೊಬ್ಬರು ಅಪ್ಪಿಕೊಂಡರು. ಆನಂತರ ಸೂರಜ್ ತಂದೆ ತಾಯಿಯರಿಗೆ ಈ ವಿಷಯ ತಿಳಿಸಿ ಅವರನ್ನು ಒಪ್ಪಿಸಿದನು. ಒಂದು ದೇವಾಲಯದಲ್ಲಿ ಗುರು ಹಿರಿಯರ ಮತ್ತು ಬಂಧುಗಳ ಸಾಕ್ಷಿಯಾಗಿ ಇಬ್ಬರು ಮದುವೆಯಾದರು. ಆ ಬಳಿಕ ಸಂತೋಷದಿಂದ ಸುಖ ಜೀವನ ನಡೆಸುತ್ತಾರೆ.
ಫ್ರೆಂಡ್ಸ್, ಈ ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನೀವೇನಾದರೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದಗಳು.